ಹಾಯ್, ಎಂತ ಗೊತ್ತಾ? ನಿನ್ನೆ ಬೆಳಗ್ಗೆ ಮನೆಗೆ ಬರ್ಬೇಕಾದ್ರೆ ಯಾರ್ದೋ ಮನೆಯಲ್ಲಿ ಕಳಲೆ ಸಾರು ಮಾಡಿದ್ರು ಅಂತ ಕಾಣ್ತದೆ. ವಾಸನೆ ಜೋರಾಗಿ ಬತ್ತಿತ್ ಮಾರ್ರೆ. ಅದ್ ನೋಡ್ ತಡ್ಕೊಳಕ್ಕಾಗ್ದೆ ಇವತ್ ಬೆಳಗ್ಗೆನೆ ರೆಡಿಯಾಗಿ ನಮ್ HK junction ಕಾಡಿನ ಬದಿಗೆ ಮಗುನ್ ಕರ್ಕೊಂಡ್ ಹೊಂಟೆ. ಅಲ್ಲೊಬ್ರು ನಿನ್ ಹಳೆ ದೋಸ್ತಿ ಇದ್ರಾ, ಅವರಿಗೂ ಬರಕ್ ಹೇಳ್ದೆ. ಅವರು ಮನೆ ಹತ್ರ ಕುಯ್ಗತ್ತೆ ಹಿಡ್ಕೊಂಡು ರೆಡಿ ಇದ್ರು. ಆಮೇಲೆ ಒಟ್ಟಾಗಿ ಕಾಡಿನ ಕಡೆ ಹೊರಟ್ವಿ. ಹಾದಿಲ್ ಹೋತ ದಾರಿ ಅಂತ ಕೆಸರು ಅಂತೀರಾ, ನಾವೊಂದ್ ಬದಿ ಹೋದ್ರೆ ಗಾಡಿ ಒಂದ್ ಬದಿ ಹೋತಿತ್ತು. ದೋಟಿ ಬೇರೆ ನನ್ ಮಗುನ್ ಕೈ ಕೊಟ್ಟಿದ್ದೆ, ಹೆಂಗೋ ಮಾಡಿ ಹಿಡ್ಕೊಂಡ್ ಕೂತಿತ್ತು ಮಾಣಿ. ಅಲ್ಲಿಂದ ಗಾಡಿ ನಿಲ್ಸಿ ಕಾಡಿನ ಬದಿ ಕೆಸರಲ್ಲೇ ನಡ್ಕೊಂಡು ಹೊರಟ್ವಿ. ನನ್ ದೋಸ್ತಿ ಕಾಡಲ್ಲಿ ತಿರುಗಿ ತಿರುಗಿ ಅಭ್ಯಾಸ ಜಾಸ್ತಿ ಅನ್ಸ್ತದೆ, ಅವ್ನ್ ಕಣ್ಣಿ ಕಾರಣ ಹೋಗೇ ಬಿಟ್ಟ. ನಾನು ಮಾಣಿ ಇಬ್ರು ಕೆಸರಲ್ಲಿ ಜಾರ್ತಾ ತೂರಾಡ್ಕೂತಾ ಅಂತೂ ಇಂತೂ ಹೋದ್ವಿ. ನಾನ್ ಹೋಗೋಷ್ಟ್ರಲ್ಲಿ ನನ್ ದೋಸ್ತಿ ಕೆಲ್ಸ ಶುರುನೇ ಮಾಡಿದ್. ನಮ್ಮ ಮಾಣಿನೋ ನಾನು ಒಂದೆರಡು ಕುಯ್ತೀನಿ ಅಂತ ಹೇಳ್ಕೊಂಡು ಕೆಲ್ಸ ಶುರು ಹಚ್ಕೂತು ಮಾರ್ರ. ಒಂದ್ ಸಾರಿಗೇನ್ ಲಾಸ್ ಇಲ್ಲ ಬಂದಿದ್ಕೆ.
ಅಲ್ಲ, ಸೊಳ್ಳೆ ಎಷ್ಟು ಕಚ್ತು ಮನೆ? ಮೂರು ಸೊಳ್ಳೆ ಕಚ್ಚಾ? ಬೇರೆ ಎಂತ ಕಚ್ಚಿಲ್ಲ? ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು.
ಅಷ್ಟ್ರಲ್ಲಿ ನಮ್ಮ ಮಾಣಿ ಅವನ್ ಶಾಲೆ ವಿಷಯ ಹೇಳೋಕ್ ಶುರು ಮಾಡ್ದ. ಅಲ್ಲಿ ಟೀಚರ್ಗಳು ಹ್ಯಾಂಗ್ ಹೊಡಿತಾರೆ ಮಕ್ಳಿಗೆ ಅಂತ ನೀವೇ ಕೇಳಿ.
ಗರ್ಲ್ಸಿಗೆ ಹಿಂಗ್ ಹೊಡಿತಾರೆ.
ಹೆಂಗೆ?
ಹಿಂಗೆ ನಿಧಾನಕ್ಕೆ ಹಿಂಗ್ ಹೊಡಿತಾರೆ.
ಯಾರು?
ಇವರು ಅಂಜನಪ್ಪ ಮತ್ತೆ ಇವರು ಧರ್ಮ ಸರ್.
ಹಾಂ.
ಹುಡುಗರಿಗೆ ಹಿಂಗ್ ಹೊಡಿತಾರೆ, ಹಿಂಗ್ ಕಾಲ್ ಮುರಿದ ತರ ಹೊಡಿತಾರೆ.
ಹೌದೇನಾ?
ಆಮೇಲೆ ಮತ್ತೊಂದು ಕಾಲ್ ಮುರ್ಕೊಂಬ ಅಂತ ಹೇಳ್ತಾರೆ.
ಕೊನೆಗೆ ಎಲ್ಲ ಕಳಲೆ ಒಟ್ಟಾಕೊಂಡು ನನ್ ಜರ್ಕಿ ಒಳಗೆ ತುಂಬಿಕೊಂಡು ಮನೆ ದಾರಿ ಹಿಡಿದ್ವಿ. ಒಂದ್ ಚೀಲ ತಂದಿದ್ರೆ ಲಾಯ್ಕ್ ಆತಿತ್ತು, ಬರೋಗೊರೆ ಬಿಡಿ ನೆನಪೇ ಆಗ್ಲ. ಕೊನೆಗಂತೂ ಇಂತೂ ಬೈಕ್ ನಿಲ್ಸಿ ಜಾಗಕ್ಕೆ ಬಂದು ಎಲ್ಲ ತುಂಬ್ಕೊಂಡು ಮನೆಗೆ ಬಂದ್ವಿ. ನನ್ ದೋಸ್ತಿಗೆ ಪಾಪ ತಗಳ ಸಂಜೆ ಒಂದ್ 90 ಆತದೆ ಅಂತ ದುಡ್ಡು ಕೊಟ್ರೆ ಮುಟ್ಲೇ ಇಲ್ಲ ಆ ಸ್ವಾಮಿ. ಹಿಂಗಿತ್ ನೋಡಿ ನಮ್ ಬ್ರಾನವ್ರದ್ ವಿಶೇಷ.